ಹಾಯ್ ವೀಕ್ಷಕರೇ, ನಮಸ್ಕಾರ. pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಕಾಳುಮೆಣಸಿನ ಕೊಟ್ಟೆ ಗಿಡ ತಗೊಂಡೋಗ್ಬೇಕಂತ ಇಲ್ಲಿ ನಮ್ಮೂರಿನ ಸಮೀಪ ಇರುವ ಸ್ಪೈಸ್ ಬೋರ್ಡಿಗೆ ಬಂದಿದ್ದೆ. ಇಲ್ಲಿ ಕಾಳುಮೆಣಸಿನ ಕೊಟ್ಟೆ ಗಿಡ ಇದೆಯಾ, ನಾನು ಯಾವ ಗಿಡ ತಗೊಂಡೆ ಮತ್ತು ಇಲ್ಲಿ ಯಾವುದು ಗಿಡ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ನಮ್ಮೂರಿನ ಸಮೀಪ ಇರುವ ಒಂದು ಸ್ಪೈಸ್ ಬೋರ್ಡಿಗೆ ಬಂದಿದ್ದೆ. ಇಲ್ಲಿ ಯಾವಾಗಲೂ ಕಾಳುಮೆಣಸಿನ ಗಿಡ ಇರ್ತಿತ್ತು, ಆದರೆ ಈ ಸಲ ಕಾಳುಮೆಣಸಿನ ಗಿಡ ಫುಲ್ ಖಾಲಿಯಾಗಿಬಿಟ್ಟಿದೆ. ನೋಡ್ಬೋದು ನೀವು, ಎಲ್ಲ ಖಾಲಿ ಖಾಲಿ ಇದೆ ಅಷ್ಟೇ. ನಾನು ಹಿಂದಿನ ವೀಕ್ ಅಷ್ಟೇ ಬಂದು ಕೇಳ್ಕೊಂಡು ಹೋಗಿದ್ದೆ, ಕಾಳುಮೆಣಸಿನ ಗಿಡ ಒಂದು ವಾರ ಲೇಟು ಅಂತ ಹೇಳಿದರು ಕೊಡೋದು. ಆದರೆ ಒಂದು ವಾರ ಬಿಟ್ಟು ಫೋನ್ ಮಾಡಿದ್ರೆ ಆಲ್ರೆಡಿ ಅಷ್ಟರೊಳಗೆ ಎಲ್ಲ ಖಾಲಿಯಾಗ್ಬಿಟ್ಟಿದೆ. ನೋಡಿ, ಅದ್ರ ಬದಲು ಏಲಕ್ಕಿ ಗಿಡಗಳು ಒಂದಷ್ಟು ಇದೆ. ಏಲಕ್ಕಿ ಗಿಡಗಳು ತುಂಬಾ ಇದೆ. ಏಲಕ್ಕಿ ಗಿಡ ಬೇಕಾದರೆ ಎಷ್ಟು ಬೇಕಾದರೆ ಸಿಗುತ್ತೆ. ಕಾಳುಮೆಣಸಿನ ಗಿಡ ಮಾತ್ರ ಆಲ್ಮೋಸ್ಟ್ ಖಾಲಿಯಾಗಿದೆ. ಸ್ನೇಹಿತರೆ, ನಾನು ಇಲ್ಲಿ ಬೇರೆ ನರ್ಸರಿನಲ್ಲಿ ತಗೊಳ್ಬೋದು, ಆದರೆ ಬೇರೆ ನರ್ಸರಿನಲ್ಲಿ ಸಾಧಾರಣ ಪಿ ಒನ್ ಮಾತ್ರ ಗಿಡಗಳು ಸಿಗುತ್ತೆ, ಬೇರೆ ತಳಿ ಗಿಡಗಳು ಕಡಿಮೆ. ಇಲ್ಲಿ ಸಾಧಾರಣವಾಗಿ ಸ್ಪೈಸ್ ಬೋರ್ಡ್ ಆಗಿದ್ದರಿಂದ ಬೇರೆ ಬೇರೆ ವೆರೈಟಿ ಗಿಡಗಳನ್ನ ನಾಟಿ ಮಾಡಿರ್ತಾರೆ. ಇಲ್ಲಿ ತೇವಮ್ಮು, ಮಲ್ಲಿಗೆ ಸರ, ಆಮೇಲೆ P one, P two, P five ಇದೆಲ್ಲ ಸುಮಾರು ಗಿಡಗಳು, ಎಲ್ಲ ವೆರೈಟಿ ಗಿಡಗಳು ಸ್ವಲ್ಪ ಸ್ವಲ್ಪ ಇರುತ್ತೆ. ಹಾಗಾಗಿ ಸ್ವಲ್ಪ ಅಷ್ಟು ವೆರೈಟಿ ಗಿಡಗಳನ್ನ ಶಾಂಪಲಿಗೆ ತಗೊಂಡೋಗೋಣ ಅಂತ ಬಂದೆ. ಆದರೆ ಆಲ್ಮೋಸ್ಟ್ ಗಿಡ ಖಾಲಿಯಾಗಿದೆ. ನೋಡಿ, ಗಿಡ ನೋಡಿ, ಎಲ್ಲ ಆರಿಸಿ ಆರಿಸಿ ಸಣ್ಣ ಗಿಡಗಳನ್ನ ಮಾತ್ರ ಹಾಗೆ ಬಿಟ್ಟಿದ್ದಾರೆ. ಅಂದರೆ ಒಳ್ಳೆ ಗಿಡಗಳೆಲ್ಲ ಸಾಧಾರಣವಾಗಿ ಆಲ್ಮೋಸ್ಟ್ ಖಾಲಿಯಾಗಿದೆ. ಈಗ ಏನಂದರೆ ಆರಿಸಿ ಬಿಟ್ಟಿರುವಂಥ ಗಿಡಗಳು ಇದೆ. ಇನ್ನೇನು ಮಾಡೋದು, ಈಗ ಬಂದಾಗಿದೆ. ಈಗ ಇದರಲ್ಲೇ ಒಂದು ಐವತ್ತು ಗಿಡನ ಆರಿಸಿ ಹಾಕ್ಲಿಕ್ಕೆ ಹೇಳಿದ್ದೀನಿ. ನಾನೀಗ ಯಾವ ಗಿಡ ತಗೊಂಡೆ ಅಂದರೆ ಒಂದು ತೇವಂ ತಗೊಂಡೆ, ಇನ್ನೊಂದು ಪಿ ಫೈವ್ ತಗೊಂಡಿದ್ದೀನಿ. ಮತ್ತಿನ್ನು karimunda ಪಿ ಒನ್ ಸಹ ಎಲ್ಲ ಖಾಲಿಯಾಗಿದೆ. ಏನು ಮಾಡಾಗಿಲ್ಲ. ಈ ಸಲ ಕಾಳುಮೆಣಸಿನ ರೇಟೆಲ್ಲ ಸ್ವಲ್ಪ ಜಂಪ್ ಆಗಿದ್ದರಿಂದ ಕಾಳುಮೆಣಸು ಗಿಡಗಳಿಗೆ ಒಳ್ಳೆ ಡಿಮ್ಯಾಂಡ್ ಬಂದಿದೆ. ಹಾಗಾಗಿ ಈ ಸಲ ಬೇಗ ಖಾಲಿಯಾಗ್ಬಿಟ್ಟಿದೆ. ಸ್ನೇಹಿತರೆ ನೋಡಿ, ನೆಕ್ಸ್ಟ್ ಇಯರ್ ನರ್ಸರಿಗೆ ಗಿಡನ ಪ್ಲಾಂಟ್ ಮಾಡಿದ್ದಾರೆ. ಇದ್ರದ್ದು ಕಟಿಂಗ್ಸಿಂದ ನೆಕ್ಸ್ಟ್ ಇಯರ್ ನರ್ಸರಿ ಮತ್ತೆ ಮಾಡ್ತಾರೆ. ಅಂದರೆ ಬಿ ವೆರೈಟಿ ಗಿಡಗಳನ್ನ ಬೇರೆ ಕಡೆಯಿಂದ ಎಲ್ಲ ತರಲಿಕ್ಕೆ ಕಷ್ಟ ಆಗುತ್ತೆ ಅಂತ ಇವರೇ ಪ್ಲಾಂಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇಯರ್ ಬಳ್ಳಿ ಉದ್ದ ಆದಮೇಲೆ ಅವರಿಗೆ ಹೇಗೆ ಬೇಕಾ ಹಾಗೆ ಗಿಡಗಳನ್ನ ಕಟ್ ಮಾಡಿ ನರ್ಸರಿಯಲ್ಲಿ ಗಿಡ ತಯಾರು ಮಾಡ್ತಾರೆ. ಈ ಬಳ್ಳಿಗಳು ನರ್ಸರಿನಲ್ಲಿ ಗಿಡ ಮಾಡಲಿಕ್ಕೆ ಇವರಿಗೆ ಸಾಕಾಗೋದಿಲ್ಲ. ಏನಪ್ಪ ಅಂದರೆ ಜಸ್ಟ್ ಶಾಂಪಲಿಗೆ ಪ್ಲಾಂಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಬಂದಿದ್ದಕ್ಕೆ ಒಂದು ಐವತ್ತು ಗಿಡ ಕಾರಿಗೆ ಹಾಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ಬೇರೆ ನರ್ಸರಿನಲ್ಲಿ ಇನ್ನು ಹೋಗಿ ಟ್ರೈ ಮಾಡಬೇಕು. ಬಾಯ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.